ಹಿರೇ ಹಂಡಿ ಅಂತ ಹೊಟ್ಟಿ ಮಾಡ್ಕೊಂಡ್ಬಿಟ್ಟಿ. ಹ್ಞೂ ಪ್ಯಾಂಟ್ ಸಾಲ್ತಾವ ನಿನಗೆ? ತಡಿ, ಒಂದು ಸೇದು ಹಗ್ಗ ಕೊಡ್ತೀನಿ, ಅದನ್ನ ಹಾಕಿ ಬಿಗಿ ಅಂದ್ರೆ ಪ್ಯಾಂಟ್ ಇಳಿಯಂಗಿಲ್ಲ.
ಎತ್ತಿ ನಂದು ಬಂದಾರ ಮುಂದೆ ಹೋದಾರ ಮುಂದೆ ನನ್ನ ಮರ್ಯಾದೆ ತೆಗೆದು ಬಿಡ್ತೀನಿ ನೋಡು. ನೀ ಹಿಂಗತಿ ಮಾತಾಡಿದೆ ಅಂದ್ರೆ ನಾನು ಹೆಣ್ಣು ನೋಡಂಗೇನೇ ಇಲ್ಲ, ಅವ್ರಿಗೆ ಬರಬೇಡ ಅಂತ ಹೇಳ್ಬಿಡು.
ಮಲ್ಲಪ್ಪ ಏನೂ ಅನ್ನಂಗಿಲ್ಲ, ಸುಮ್ಮರ್ತೀನಿ ಆತ. ಅಲ್ಲಿ ಮಲ್ಲಪ್ಪ, ಪ್ಯಾಂಟ್ ಇಳಿಯಾಕತ್ತೈತೆ ಅಂದೆಲ್ಲ, ಮತ್ತು ಎರಡು ಪಿನ್ ಕೊಟ್ಟು ಬಿಡ್ಲ್ಯಾ? ಅದಕ್ಕೊಂದು ಇದಕ್ಕೊಂದು ಹಾಕೊಂಡ್ಬಿಟ್ರೆ ಪ್ಯಾಂಟ್ ಇಳಿಯಂಗಿಲ್ಲ.
ಹ್ಞೂ, ನಿನ್ನ ಮುಂದೆ ಹೇಳಿದ್ನಲ್ಲಿ ಎತ್ತಿ ನನಗೆ ಬುದ್ಧಿಲ್ಲ. ಈಗೇನು ಸುಮ್ಮನೆ ಇರ್ತೀಯ ಏನಿಲ್ಲ? ನಿನ್ನ ಮುಂದೆ ನಾ ಮೊದ್ಲಕ್ಕೆ ಹೇಳ್ಬಾರ್ದಿತ್ತು, ನನಗೆ ಬುದ್ಧಿಲ್ಲ.
ಅಯ್ಯ, ಹಂಗೆ ಸಿಟ್ಟು ಹೇಳ್ತೀಯ ಹುಡುಗ? ಹಿಂಗೆ ಸಿಟ್ಟು ಮಾಡ್ಕೊಬಾರ್ದಪ್ಪ. ಹಿಂಗತಿ ಸಿಟ್ಟು ಮಾಡ್ಕೊಂಡು ಮಾಡ್ಕೊಂಡ ನೋಡಿಲ್ಲ, ಹಳೇ ಮುದುಕ್ ಕಂಡಂಗೆ ಕಾಣಕತ್ತಿ ನೋಡು. ನಾ ಒಟ್ಟ ಸಿಟ್ಟು ಮಾಡ್ಕೊಳಂಗಿಲ್ಲ. ಹೆಂಗದೀನಿ ನಾನು? ಹಾಂ, ನನಗೆ 28 ಆಗ್ಯಾವ ಅಂತಂದ್ರೆ ಯಾರು ನಂಬ್ತಾರನ? 28?
58 ಏನು 28 ಎತ್ತಿ?
ಏ ಹುಡುಗ ಸುಮ್ಮರು, ಪಾರ್ವತಿ ಅದಾಳ, ಏನು ತಿಳ್ಕೊಳಕಿಲ್ಲ ನನ್ನ ಬಗ್ಗೆ. ಸುಮ್ಮನಿರು, ನಾ ಮೇಂಟೈನ್ ಮಾಡೀನಪ್ಪ. ನೀ ಹಂಗತಿ ನಂದು ವಯಸ್ಸು ಅವ್ರ ಮುಂದೆ ಇವ್ರ ಮುಂದೆ ಹೇಳಕ್ ಹೋಗ್ಬಿಡಪ್ಪ.
ಹ್ಞೂ,
ನೋಡುವ, ಇವನ್ ಪ್ಯಾಂಟಿನ ಗದ್ದಲದಾಗ ನೀನು ನಿಂದಿರ್ಸ್ಕೊಂಡು ಮಾತು ಹೇಳಕತ್ತೀನಿ ನಾನು. ಪಾರ್ವತಿ ಹೋಗೋ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಿ ಒಂದಿಟ್ಟು ಅವಲಕ್ಕಿಗೆ ಒಗ್ಗರಣೆ ಹೆಚ್ಚಿಬಿಡು. ಎಲ್ಲ ಅಲ್ಲೇ ಅದವ. ಹಾಂ, ಎಲ್ಲಿ ಹುಡುಕ್ಯಾಡುವಂಗಿಲ್ಲ, ಎಲ್ಲ ಅಲ್ಲೇ ಇಟ್ಟಿನಿ ನೋಡು. ಹ್ಞೂ ಆಯ್ತು ಆಡ್ರಿ ಆಂಟಿ. ಏ ಹುಡುಗ, ಒಂದಿಟ್ಟು ಪೌಡ್ರ್ ಇದ್ದಿದ್ದಿಲ್ಲ ನಮ್ಮ ಮಕ್ಕಕ್ಕೆ? ಒಂದಿಟ್ಟು ಪೌಡ್ರ್ ಹಚ್ಕೊಳಕ್ಕೆ ಏನಾಕಿತ್ತು? ಒಂದಿಟ್ಟು ಪೌಡ್ರ್ ಗಿಡ್ರ್ ಹಚ್ಕೊಂಡು ಒಂದಿಟ್ಟು ಸ್ಯಾಂಟ್ ಪ್ಯಾಂಟ್ ಹಾಕೊಂಡು ಗಮ್ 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 ಅನ್ಬೇಕಪ್ಪ. ಅದು ಬಿಟ್ಟು ಹೆಂಗೆ ನಿಂತಿ ನೋಡು. ಅಲ್ಲತ್ತಮ್ಮ, ಈ ಟಪ್ಗಿ ಬದ್ಲಿ ಬೇರೆ ಟಪ್ಗಿ ಹಾಕ್ಬಿಡ್ಲೆ, ಚಂದ ಕಾಣ್ತತಿ. ಹಾಂ, ಈಗ ನೋಡಪ್ಪ ಎಷ್ಟು ಚಂದ ಕಾಣಕತ್ತಿ. ತೇಟು ಇವ ರಾಜ್ಕುಮಾರ್ ಕಂಡಂಗೆ ಕಾಣ್ತಿ ನೋಡಿಪ್ಪ, ಹಂಗ ಕಾಣಕತ್ತಿ, ಎಷ್ಟು ಚಂದ ಕಾಣಕತ್ತಿ ಮಲ್ಲಪ್ಪ. ನಾನು ಕಣ್ಣು ಹೊತ್ತಾವ.
ಇನ್ನೂ ಏನೇನು ಹಾಕ್ಕಾಳೋ ನಮ್ಮ ಅತ್ತಿ, ಏನೇನು ಬಿಡ್ತಾಳೋ.
ಅಲ್ಲ ಹುಡುಗ, ಇಷ್ಟು ನೌಕರಿ ಮಾಡ್ತಿ ಎಲ್ಲ ಮಾಡ್ತಿ, ಕೊಳಾಗ ಒಂದು ಚೈನ್ ಹಾಕೊಲಿಕ್ಕಂದ್ರೆ ಹೆಂಗ ನೋಡು. ಆ ಬಿಗ್ ಬಾಸ್ನ್ಯಾಗ ಗೋಡ್ ಸುರೇಶ ಎಂತಿಂತ ಚೈನ್ ಹಾಕೊಂತಾನ, ತೀರ ಕೈಯಾಗ ಒಂದ್ ಎರಡು ಉಂಗ್ರ ಚೈನ ಹಾಕೊಳೋದು ಬಾಳನ. ತಡಿ, ಚೈನಾ ಉಂಗ್ರ ತರ್ತೀನಿ. ಆ ಗೋಡ್ ಸುರೇಶ ನೋಡಿಯಪ್ಪ ಹೆಂಗ ಹಾಕೊಂಡು ಜಗ್ಮಗ್ ಜಗ್ಮಗ್ ಅಂತಿರ್ತಾನ. ಮತ್ತೆ ನೀನು ಹಂಗತಿ ಕಾಣಯ್ಯಪ್ಪ. ತಡಿ, ಇಲ್ಲೇ ಅದು ನಾನು ಎಲ್ಲಿ ಚೀಲದಾಗ ತಡಿಯಪ್ಪ, ತೆಗೆದು ಕೊಡ್ತೀನಿ. ಹಾಂ, ಈಗ ನೋಡು, ಈಗ ಮಸ್ತ್ ಕಾಣಕತ್ತಿ ನೋಡು. ಒಂದು ಚಸ್ಮಾ ಒಂದು ಹಾಕ್ಬಿಡ್ತೀನಿ ತಡಿ ಹುಡುಗ, ಇನ್ನೂ ಚಂದ ಕಾಣ್ತಿ. ಹಾಂ, ಈಗ ನೋಡ ಅರ್ಬಟ್ ಆದಿ ನೋಡು. ಆ ಹುಡುಗಿ ಹೆಂಗೆ ಒಪ್ಕೊಳಂಗಿಲ್ಲ, ನಾನು ನೋಡೇ ಬಿಡ್ತೀನಿ.
ಎತ್ತಿ ಇದು ಚೈನ, ಇದು ನಾಯಿ ಕಟ್ಟಿರ್ತಾರಲ್ಲ ಆ ಬೆಲ್ಟ್ ಆಗೈತಿ ಎತ್ತಿ, ನನಗೆ ಆಗಂಗಿಲ್ಲವ, ಇದನ್ನು ಹಾಕೊಳಕ್ಕೆ ಆಗಂಗಿಲ್ಲ ಎತ್ತಿ. ಅಸಹ್ಯ ಅನ್ನಿಸ್ತತಿ, ನಾ ಇಂಥ ಒಮ್ಮೆ ಹಾಕೊಂಡಿಲ್ಲ.
ಏ ಬಾಡೆ, ನಿನ್ಗೆ ಗೊತ್ತಾಗಿಲ್ಲ, ಸುಮ್ ಕುಂದ್ರು. ಹಾಂ, ಮತ್ತು ನನ್ನ ಬಾಯಿಗೆ ಸಿಟ್ಟ ತರಿಸ್ತೀಯಲ್ಲ, ಸುಮ್ಮಿರ್ಬೇಕು ಅಟ್ಟ. ಹ್ಞೂ, ಈಗ ನೋಡ ನನ್ನ ನಡೆ ಎಷ್ಟು ಚಂದ ಕಾಣಕತ್ತೈತಿ. ಮತ್ತೇನಾರ ಮಿಸ್ ಮಾಡಿ ನೀನು? ತಡಿ, ಪಾರ್ವತಿನ ಕರಿತೀನಿ ನೋಡಿ ಹೇಳಕಿನು. ಪಾರ್ವತಿ ಬಾಯಿಲವ ಹೇಳ್ರಿ ಆಂಟಿ. ಹ್ಞೂ, ಈಗ ನೋಡು ನನ್ನ ನಡೆ ಹೆಂಗೆ ಕಾಣಕತ್ತಾನ.
ಸಿನಿಮಾ ನಾಟಕನಾಗ ಕಾಣಂಗಿಲ್ಲ, ಎಷ್ಟು ಚಂದಾಗ್ಯಾನ ನೋಡು. ಮಾರ್ವಾಡಿಯಾರ ಸರ್, ಚಂದ ಕಾಣಕತ್ತಾರ ಈ ಡ್ರೆಸ್ನ್ಯಾಗ. ಚಂದ ಆಗೈತ್ರಿ ಸರ್, ಭಾಳ ಚಂದ ಕಾಣಕತ್ತಾರ. ಈಗ ಚಂದ ಆದ್ರ ನೋಡ್ರಿ. ನಿನ್ ಕಣ್ಣಿ ಚಂದ ಕಾಣಿಲ್ಲ ಸಾಕು ನಂಗೆ. ಹುಡುಗಿಗೆ ಇಷ್ಟ ಆಕಣ ಅಂತ ಅರ್ಥ. ಸರ್ ಹಿಂಗತಿ ನೋಡಿದ್ರ ಆ ಹುಡುಗಿ ಯಾಕೊಲ್ಲ ಅಂತಾಳ. ಸರ್ನ ಮದುವೆ ಮಾಡಕೋಣಕ ಆ ಹುಡುಗಿ ಪುಣ್ಯ ಮಾಡ್ಯಾಡ್ರಿ, ಚಂದ ಆಗ್ಯಾರ ಸರ್. ಆದ್ರ ಕೈಯ ತುಂಬ ಉಂಗುರ ಇಡಿಸ್ಬೇಕಿತ್ತು ಸರಿಗೆ, ಒಂದು ಬ್ರಾಸ್ಲೆಟ್ ಹಾಕ್ಬೇಕಿತ್ತು, ಇನ್ನೂ ಚಂದ ಕಾಣ್ತಿದ್ದಾರೆ ನೋಡ್ರಿ. ಅದಕ್ಕಂತೀನಿ ಏನೋ ಮಿಸ್ ಹೊಡೆದತ್ತೆ ಅಂತ ಅಂದ್ ನೋಡು. ಈಗ ನೆನಪು ಮಾಡಿದ್ ನೋಡು, ಅದಾವು ಮಾಡಿಸಿಟ್ಟಿನಿ ಅವ್ವ, ಎಲ್ಲ ಮಾಡಿಸಿಟ್ಟಿನಿ ನಾನು. ಇವ್ರಿಗೆ ಕೊಡಂಗಿಲ್ಲ ನಾನು, ಯಾಕೆ ಗೊತ್ತನ, ಹಿಂಬಾಲಿ ಇಟ್ಕೊಂಡು ಅಡ್ಡಾಡ್ತೀನಿ. ಇವುಗನ ಅರುಗಿಡಗಳು ಅದಾವು, ಹಂಗ ಮರು ಗಿಡಗಳು ಅದಾವು. ಎಲ್ಲಿ ಅಲ್ಲೇ ಹೋಗೋದು ಇಲ್ಲೇ ಹೋಗೋದು ಅಡ್ಡಾಡ್ಬಿಡ್ತಾವು. ಅದಕ್ಕೆ ಹಿಂಬಾಲನ ಇಟ್ಕೊಂಡು ಅಡ್ಡಾಡ್ತೀನಿ ತಂಗಿ ನಾನು. ತಡಿ, ಅದಾವು ಹಾಕಿನಿ.
ಎತ್ತಿ ಕರೆ ಹೇಳ್ತೀನಿ, ಈಗ ಅಂಕ್ರು ಜಾತ್ರೆನ ಮಾಡಾಕತ್ತಿ. ನಾನು ಅಂಕ್ರು ಮರೆಯವಲ್ಲಿವ ಯವ್ವ. ನಾನು ಸ್ಕೂಲಿಗೆ ಹೋಗ್ತೀನಿ ಸರಿ ಅತ್ತಾಗ.
Parakka.
ಅಯ್ಯೋ, ಈ ಚೈತ್ರ ಬೇರೆ ಬಂದುಬಿಟ್ಲು. ನನ್ನ ಈ ಅವತಾರದಾಗ ನೋಡಿ ಹೋಗಿ ಅಲ್ಲಿ ಹೇಳ್ಬಿಡ್ತಾಳೆ ಸಾಲ್ಯಾಗ. ಇನ್ನು ಸಾಲ್ಯಾಗ ಹುಡುಗರು ನಾಳೆ ಒಂದಿನ ಮಂಗೆ ನಾಟ ಹಚ್ತಾವ ನನಗೆ.
ಈ ಬಾರವ ಚಿತ್ರವ, ಬಾ ತಂಗಿ. ಹ್ಞೂ ರೀ. ಯಾಕ ಯಾಕ ನೀ ಎದಕ್ಕೆ ಬಂದಿ? ಪರವಕ್ಕಿ Parakka, ಇವರು ಸರ್ ಸಂಬಂಧಿಕರನ? ನೋಡಕ್ ಸರ್ ಗತಿನದಾರ ಥೇಟ್. ಅಯ್ಯ ಸರ್ ಗತಿ ಅಲ್ಲ ಸರ್ ಅವರು. ಹಾ, ನಮ್ಮ ಸರ. ನಿಮ್ಮ ಸರ. ಇದೇನೋ Parakka ಸರ್ ಅಂದಿಲ್ಲ, ನನ್ನ ನಗು ತಡ್ಕೊಳಕ್ಕಾಗಲ್ಲ ಸರ್ ನೋಡಿ. ಏ ನಗಬೇಡಲ್ಲ ಸುಮ್ಮರು. ಈಗ ಎದಕ್ಕೆ ಬಂದಿ ಹೇಳು. ಅದು ಅವಾಗ ಮೊನ್ನೆ 300 ರೂಪಾಯಿ ಕೊಟ್ಟಿದ್ಲಲ್ಲ ನಿನಗೆ, ಅವನೇನೋ ಕೊಡ್ಬೇಕಂತ. ಅವ್ವ ಎಲ್ಲಿಟ್ಟಾನ ತಂಗಿ ಕೇಳಿ ಹೋಗು, ಇಲ್ಲ ಕರ್ಕೊಂಡರ ಬಾ ಅಂತಂದ್ಲು. ಅಂಟಿರಿ ಅವಲಕ್ಕಿ ಎಲ್ಲ ಮಾಡಿಟ್ಟಿನಿ, ಮತ್ತೆ ಇದನ್ನ ಪಾನಕ ಅದು ಮಾಡಿಟ್ಟಿನಿ, ಮನ್ಯಾಗ ಕರೆಯಕತ್ತಾರ, ಹೋಗ್ಲಾರಿ ನಾನು. ಹುಡುಗಿನ ನೋಡಿ ಹಿಕ್ಕಿದ್ದಿಲ್ಲವ, ಹಂಗೆ ಹೊಂಟಿ ಬಿಟ್ಟಿ. ಚೈತ್ರ ನೀನಾರ ಇರವ್ವ, ಮತ್ತು ಚಾಪ ಕೊಡಾಕ ಒಬ್ರು ಬೇಕಲ್ಲನ? ನಿಮ್ಮ ಸರ್ ನೋಡಾಕ ಹುಡುಗಿ ಬರಾಕತ್ತಾಳ. ಸರಿ ಆಯ್ತಾರಿ, ನಾ ಇರ್ತೀನಿ. ಸರಿ ರೀ, ನಾ ಬರ್ತೀನಿ ರೀ. ಏ ಹುಡುಗಿ, ನಿಮ್ಮ ಸರ್ ಕೂಡ ಮಾತಾಡ್ಕೊಂತ ಇರೋ, ಬರ್ತೀನಿ ನಾ. ಸರ್ ನೋಡಕ್ ಸೂಪರ್ ಕಾಣಕತ್ತೀರಿ. ಜಾಕಿ ಫಿಲ್ಮ್ನಾಗ ಪುನೀತ್ ರಾಜ್ಕುಮಾರ್ ಇದಾರಲ್ರಿ, ಸೇಮ್ ಹಂಗ ಕಾಣಕತ್ತೀರಿ ಸರ್. ನೀವು ನೋಡಕ್ ಸೂಪರು ಸೂಪರು.
ಚೈತ್ರ, ಒಂದು ವಿಷಯ ಹೇಳ್ತೀನಿ. ಮತ್ತು ನಾ ಹಿಂಗೆ ತಯಾರಾಗಿದ್ದು ಮತ್ತು ನೀ ಯಾರ ಮುಂದೆ ಹೇಳ್ಬಾರ್ದ. ಸ್ಕೂಲ್ನ್ಯಾಗ ಹೋಗಿ ಟೀಚರ್ಸ್ ಮುಂದೂ ಬಾಯ್ ಬಿಡಬಾರ್ದ, ಆಮೇಲೆ ನಿನ್ನ ಫ್ರೆಂಡ್ಸ್ ಹತ್ರನೂ ಹೇಳ್ಬಾರ್ದು.
ಆಯ್ತು ರೀ ಸರ್. ಚೈತ್ರ ಬಾಯ್ಲಿವ. ಸರ್ ಫುಲ್ ಮಿಂಚಿಂಗು ಮಿಂಚಿಂಗು.
ಇಷ್ಟ ಇಲ್ಲ ಅಂದರೂ ಇವ್ನು ಹಾಕಿಸಿ ನಿಂದ್ರೆ ಶರಣ ಮತ್ತಿ.
ಮಲ್ಲಪ್ಪ ತಯಾರಾದ? ಹುಡುಗಿ ಕಡೆದಾರ ಬಂದ್ರಂತ್ಯಪ್ಪ.
ತಯಾರು ಮಾಡಿ ನಿಂದ್ರಿಸಿ ಅಲ್ಲ ಗೊಂಬಿಗತಿ, ತಯಾರಾಗೇ ಇದ್ದೀನಿ ಬಾ.
ಅಯ್ಯ, ನನ್ನ ತಲೆ ಎಷ್ಟು ಬೆಂಕಿ ಹಚ್ಲಿ. ಅಲ್ಲ, ಒಂದೆರಡು ಕುರ್ಚಿ ಹಾಕ್ಬೇಕಿಲ್ಲ ನಾ ಶಾಣೆಕಿ. ಚೈತ್ರ, ಕುರ್ಚಿ ಹಾಕಿ ನಡಿಯೋ. ಓಹೋ, ಬಂದ್ರೆ? ನಾನು ಮನೆ ಸಿಗ್ತತಿಲ್ಲ ಅಂತ ಮಾಡಿದ್ದೆ. ಆರಾಮ್ ಬಂದಿರಲ್ರಿ?
ಹಾಂ, ಆರಾಮ್ ಬಂದೀವ್ರಿ.
ಮಮ್ಮಿ, ನನ್ಗೆ ಹುಡುಗ ಇಷ್ಟ ಇಲ್ಲ ಅಂದ್ರೂ ಕರ್ಕೊಂಬಂದಿರ. ಅವ ಈಗಿನ ಕಾಲಕ್ಕೆ ತಕ್ಕಂತೆ ಇಲ್ಲ, ಒಲ್ಲಿ ಪಲ್ಲಿ ಉಟ್ಕೊಂಡು ನಂಗೆ ಇಷ್ಟ ಇಲ್ಲ ಮಮ್ಮಿ. ಪಾಯ್ ಅಂತಂದು ಸುಮ್ಮನೆ ಇರು. ಈಗಿನ ಕಾಲದಾಗ ಗೌರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಂಗಿಲ್ಲ. ಅಂತಾದ್ರಾಗ ನಮ್ಮ ಪುಣ್ಯ ಗೌರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಕ್ಕಣ. ಈಗ ಗೌರ್ಮೆಂಟ್ ನೌಕರಿ ಮಾಡೋ ಹುಡುಗ ಗೌರ್ಮೆಂಟ್ ನೌಕರಿ ಮಾಡೋ ಹುಡುಗಿನ ಲಗ್ನ ಹಾಕಣ. ಮತ್ತು ಆ ಹುಡುಗ ನೀನು ಒಪ್ಕೊಂಡನ ಸುಮ್ಮಿರು. ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಮನೆ ಬೇರೆ ಸಾಂದ್ ಐತಿ. ಊರಾಗ ಮಾತ್ರ ದೌಣಂತ ಮನಿ ಐತ್ರಿ, ಜಗ್ಗ ಆಸ್ತಿ ಅದು ಐತಿ. ಊರಾಗ ಮಾತ್ರ ದೊಡ್ಡ ಮನಿನ ಐತ್ರಿ. ಏ ನಾವು ನೌಕರಿ ಪಾಕ್ರಿ ಬೇಡಪ್ಪ ಅಂತಂದ್ರು ಇಲ್ಲ, ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂತೀನಿ ಅಂತೇಳಿ ನೌಕರಿ ಸೇರ್ಯಾನ ನೋಡ್ರಿ. ಮನಿಯಿಂದ 10 ರೂಪಾಯಿ ತೊಗೊಂಡಿಲ್ರಿ ನಮ್ಮ ಹುಡುಗ. ಅಂದಂಗ ಇವನ ನೋಡ್ರಿ ನಮ್ಮ ಅಳಿಯ. ಅಯ್ಯಯ್ಯೋ, ಆಗಿಲ್ಲಿಂದ ಬೆದರ್ಗೊಂಬಿ ನಿಂತಂಗ ಹಂಗ ನಿಂತಾನವ ಇವ. ಫೋಟೋದಾಗೆಲ್ಲ ಒಲಿ ಪಲಿ ಉಟ್ಕೊಂಡಿತ್ತ, ಅದೆಲ್ಲ ಸುಮಾರು ಅದಾನ. ತೀರ ಏನು ಅಂತ ಹೇಳ್ಕೊಳಂಗಿಲ್ಲ, ತೀರ ಅಂತ ಸುಮಾರನೂ ಇಲ್ಲ. ಪರವಾಗಿಲ್ಲ, ಚಂದ ಅದಾನ ಸಾಕು. ನೋಡ, ಒಲಿ ಉಟ್ಕೊಂತಾನಂದಿದ್ದಿ ನೋಡಿ, ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹಾಕಿ ಎಷ್ಟು ಟಿಪ್ ಟಾಪ್ ಅದಾನ. ಏ ಮಮ್ಮಿ, ಜಾತ್ರೆ ಜಾತ್ರೆ ಥರ ರೆಡಿ ಆಗ್ಯಾನ. ನನಗಂಕರು ಇಷ್ಟ ಇಲ್ಲವ, ನಾನಂಕರು ಒಲ್ಲೆ ಈ ಮದ್ವಿನ. ಮುದುಕಾಗ್ಯಾನ ಮಮ್ಮಿ ಅವ. ಯಾವಾಗಲೂ ನಮ್ಕಿನ ವಯಸ್ಸಾದ ಲಗ್ನ ಆಗ್ಬೇಕು. ನಿನಗೇನು ಗೊತ್ತೈತಿ, ಹೆಂಡ್ರನ್ನ ಬಾ ಪ್ರೀತಿ ಮಾಡ್ತಾರ. ನೋಡಿದಿಲ್ಲ, ಆಕೆ ಪ್ರೇಮವನ ಮಗಳು ಲವ್ ಮಾಡಿ ಲಗ್ನ ಆದ್ಲಲ್ಲ, ಅವನು ತನ್ನ ವಯಸ್ಸಿನ ಅವನು ಏನಾತು, ಲಗ್ನ ಆಗಿ 4 ದಿನಕ್ಕೆ ಡೈವರ್ಸ್ ಆತು. ಅದಕ್ಕೆ ನಮ್ಕಿನ್ನ ದೊಡ್ಡರ್ನ ಲಗ್ನ ಆಗ್ಬೇಕು. ಅವೆಲ್ಲ ನಿನ್ಗೆ ಗೊತ್ತಾಗಿಲ್ಲ, ಸುಮ್ಮನೆ ಇರ್ಬೇಕಟ್ಟ. ನೋಡ್ರಿ, ನಾನಕ್ರು ಗೊತ್ತಾಗೋತ್ರಿ ಸುಮ್ಮನೆ ಮಾತಾಡೋಕೆಲ್ಲ. ನಾವು ಏನಿದ್ರು ನೇರ ನೇರ ಮಾತಾಡ್ಬಿಡೋರು. ಇವನ ನೋಡ್ರಿ, ನಮ್ಮ ಅಳಿಯ ಮಲ್ಲಪ್ಪ ಅಂತೇಳಿ, ಇವ್ರ ತಮ್ಮ ಒಬ್ಬ ಅದಾನ, ಇವ್ರಿಬ್ರು ಅಣ್ಣ ತಮ್ಮ. ಅವ ಓದಾಕತ್ತಾನ್ರಿ, ಈಗ ಸಿಟಿಯಾಗ ಇರ್ತಾನ, ಓದಾಕತ್ತಾನ. ಆಸ್ತಿ ಪಾಸ್ತಿ ಐತಿ, ಅದನ್ನೆಲ್ಲ ನಾನು ನೋಡ್ಕೊಂಡು ಹೋಗ್ತೀನಿ ಊರಾಗ. ಅಂದಂಗ ತಂದೆ ತಾಯಿ ಇಲ್ಲನ್ರಿ ಅವರಿಗೆ? ಅದು ಅದು
ಅಲ್ಲ, ತಂದೆ ತಾಯಿ ವಿಷಯ ಕೇಳೋಣ ಅದು ಇದು ಅನ್ನಕತ್ರಿ, ಯಾಕೆ ಅದಾರ ಇಲ್ರಿ?
ಅದು ನಮ್ಮಣ್ಣಾರು ತೀರ್ಕೊಂಡಾರ್ರಿ, ಆದ್ರೆ ನಮ್ಮ ವೈನಿ ಅದಾರ. ಈಗ ಸದ್ಯಕ್ಕೆ ಇಲ್ಲಿಲ್ಲ. ಅಲ್ಲೇ ಊರಾಗ ನಾನು ಕೂಡ ಇರ್ತಾರ್ರಿ. ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ, ಅದಕ್ಕೆ ನಾನು ಕರ್ಕೊಂಬರ್ಲಿಲ್ಲ. ಇನ್ನೊಂದು ದಾರಿ ಅವರು ಹಿಂಗೆ ಅಡ್ಡಾಡೋದು ಪಡ್ಡಾಡೋದು ಕಡಿಮೆ. ಇವರ ನಮ್ಮ ಅಳಿಯನ ಜೀವ ನೆನೆಸಿ ಅಲ್ಲಿ ನೋಡಕ್ಕೆ ಬಂದಿರ್ತಾನೆ.
ಎತ್ತಿ ನಿಂಗೆ ಎಷ್ಟು ಸತ ಹೇಳೇನಿ ಆಕೆ ಸುದ್ದಿ ತೆಗಿಬೇಡ ಅಂಥೇಳಿ.
ಸುಮ್ಮಿರು, ತೀರಾ ಹಂಗತಿ ಆದ್ರೆ ಯಾರು ಹೆಣ್ಣು ಕೊಡಂಗಿಲ್ಲ ನಿನಗೆ. ಸುಮ್ಮಿರು, ನಾ ಎಲ್ಲ ಹೇಳಕತ್ತೀನಿ ಇಲ್ಲ.
ಹುಡುಗ ಏನ ಅನ್ನಕತ್ತಾನ್ರಿ?
ಏ ಏನಿಲ್ರಿ. ಈಗಿನ ನೋಡ್ರಿ ನಮ್ಮ ಮಗಳು ಈಗ BA 2 ಓದಾಕತ್ತಾಳ್ರಿ. ಹಂಗೆ ಕಂಪ್ಯೂಟರ್ನು ಮಾಡ್ಸಕತ್ತೀವ್ರಿ. ಮತ್ತು ಏನ ಇವು ಈಗಿನ ಕಾಲ್ಮಾನ ಸೂಕ್ಷ್ಮ ಒಂದು ಐತೆ ರೀ, ಅದಕ್ಕೆ ಬಡ ಬಡ ಕೊಟ್ಟು ಬಿಡೋಣಂತೆ. ಆಕೆಲ್ಲ ಓದ್ತೀನಿ ಅಂತಾಳ್ರಿ. ನಾವ ಬ್ಯಾಡ್ ಬಿಡುವ, ಅಲ್ಲೇ ಲಗ್ನಾಗಿಂದ ಓದ್ಕೊಂತ ಕುಂದ್ರಂತೆ ಹೇಳಿದ್ವಿ. ಮುಂದೆ ಆಕಿಗೂ ಬಿ.ಎಡ್ ಮಾಡುವ ಆಸೆ ಐತಿ. ಆತ್ ತಗೋ ಇವ, ಹಂಗತಿ ಇತ್ತಂದ್ರನ ನಾನು ನಿನಗೆ ಬಿ.ಎಡ್ ಮಾಡಿಸ್ತೀನಿ. ಅಂದಂಗ ಹುಡುಗಿ ಹೆಸರು ಏನಂತ ಹೇಳಿಲ್ಲಲ್ಲ? ಚೇತನ. ಇದೇನ ಗಂಡು ಮಕ್ಳ ಹೆಸರು ಗತಿ ಐತಿ? ನಮ್ಮ ಮನೆಯವರಿಗೆ ಗಂಡು ಮಕ್ಳು ಅಂದ್ರೆ ಭಾಳ ಪ್ರೀತಿ ರೀ. ಮೊದ್ಲೇಕ ಗಂಡು ಮಗನ ಹುಡ್ತಾನ ಅಂತೇಳಿ ಅವರೆಲ್ಲ ಭಾಳ ಆಸೆ ಇಟ್ಕೊಂಡಿದ್ರು. ಈಗ ಹುಟ್ಟಿದ್ಲು, ಅದಕ್ಕೆ ಮತ್ತು ಅವ್ರಿಗೆ ಚೇತನ ಅಂತ ಇಡ್ಬೇಕಿತ್ತ, ಅದಕ್ಕೆ ಈಕೆಗೆ ಇಟ್ಬಿಟ್ರು ನೋಡ್ರಿ. ಎಲ್ಲಾರು ಹಂಗ ಅಂತಾರ್ರಿ. ಅಂದಂಗ ಏಸ್ ಮಕ್ಕಳ್ರಿ ನಿಮ್ಗೆ? ಈಕೆ ಬೇಕು ಹೆಣ್ಮಗಳು, ಒಬ್ಬ ಗಂಡು ಹುಡುಗ ಐತ್ರಿ. ಅವನು ಈಗ PUC second year ಓದ್ತಾನ. ಅವು ಓದೋದು ಇತ್ತಂದ, ಅದಕ್ಕೆ ಕರ್ಕೊಂಬರ್ಲಿಲ್ಲ ಅವ್ನು ನಾವು. ನೋಡ್ಕೊರವ, ಇವನ ನೋಡಿ ನಮ್ಮ ಹುಡುಗ ಮಲ್ಲಪ್ಪ ನೋಡು, ಹುಡುಗಿ ನೋಡ್ ಕಣ್ಣು ಐತಿ ನೋಡಯಪ್ಪ. ನಮ್ಮ ಹುಡುಗ ಒಂದ್ ಸ್ವಲ್ಪ ನಾಚಿ ಸ್ವಭಾವ ರೀ ಅವ. ಆತು ನೋಡ್ರಿ. ನಮ್ಮ ಹುಡುಗಿ ನಿಮ್ಗೆ ಪಸಂದ್ ಆದ್ರ, ನಮಗಂಕರು ಹುಡುಗ ಪಸಂದ್ ಆಗ್ಯಾನ, ನಿಮ್ಗೆ ಹುಡುಗಿ ಪಸಂದ್ ಆದ್ರ ತಾಂಬೂಲ ಬದಲಾಯಿಸ್ಕೊಂಡ್ಬಿಡುನು. ಅದೇ ಹಂಗ ಏನು ಕೇಳಾರ್ದ ಹೇಳಾರ್ದ ಬ್ಯಾಡ್ರಿ. ಏನು ತಾಂಬೂಲ ಗಿಂಬಲ ಬದಲಾಸೋದು ಏನು ಬೇಡ. ಮೊದ್ಲೇಕ ನೀವು ನಮ್ಮ ಊರಿಗೆ ಬರ್ರಿ, ನಾವು ನಿಮ್ಮ ಮನೆಗೆ ಬರ್ತೀವಿ, ಎಲ್ಲ ನೋಡ್ಕೊಂಡು ಹಿಂದೆಗಡೆ ಮಾಡೋಣಂತ. ಹಂಗೆ ಎದೆ ಮ್ಯಾಗ ಮಾಡಬಾರ್ದ್ರಿ. ಇದು ಹೆಣ್ಣು ನೋಡು ಇದು ಗಂಡು ನೋಡು ಶಾಸ್ತ್ರ. ಗಂಡು ನೋಡು ಶಾಸ್ತ್ರ ಮುಗಿದ ಮೇಲೆ ಮತ್ತೆ ನಾವು ನಿಮ್ಮ ಮನೆಗೆ ಹೆಣ್ಣು ನೋಡಕ್ಕೆ ಬರ್ತೀವಿ. ಏ ಮಮ್ಮಿ, ನಾವಲ್ಲೇ ಹುಡುಗನ, ನನಗೆ ಇವಂಗ ಒಪ್ಪಂಗಿಲ್ಲ, ನಾವಲ್ಲೇ ಇವನ್ನ. ನೀವು ಈ ಹಳ್ಳ್ಯಾಗ ಬಂದು ಇರೋಕ್ಕಾಗಲ್ಲ ಮಮ್ಮಿ, ನೋಡು ಇಲ್ಲಿ ಏನು ಫೆಸಿಲಿಟಿ ಇಲ್ಲ, ಹೆಂಗೆ ಇರೋಕ್ಕಾಗತ್ತೆ ಹೇಳಿ ನೋಡುನು. ಏನೋ ಅನ್ನಕತ್ತಾಳಲ್ಲ ಅವಿ, ಅದು ಅಯ್ಯೋ ಸಿಟ್ಯಾಗ ಹುಟ್ಟಿ ಸಿಟ್ಯಾಗ ಬೆಳೆದವ ರೀ, ಹಿಂಗಾಗಿ ಹಳ್ಳ್ಯಾಗ ಇರುದು ಹೆಂಗೆ ಬೇ ನಂದು ಅಂತ ಕೇಳಾಕತ್ತಾಳ್ರಿ ನನ್ನ. ಏನು ಚಿಂತೆ ಮಾಡ್ಬಿಡ್ತಂಗಿ. ಹಾಂ, ಲಗ್ನ ಆದ ಕೂಡಲೇನ ಸಿಟಿಗೆ ಟ್ರಾನ್ಸ್ಫರ್ ತಗೋಸ್ತಾನ, ನೀ ಏನು ಅದಕ್ಕೆ ವಿಚಾರ ಮಾಡಬೇಡ. ಆದ್ರೂ ಅಲ್ಲೇ ಮಮ್ಮಿ, ನನಗೆ ಇಷ್ಟ ಇಲ್ಲ ಮಮ್ಮಿ. ಬಾಯ್ ಮುಚ್ಕೊಂಡು ಸುಮ್ಮನೆ ಕುಂದ್ರು. ನೀ ಏನು ಮಾಡಿ ಏನು ಬಿಟ್ಟಿ ಅನ್ನೋದು ನನಗೆಲ್ಲ ಗೊತ್ತೈತಿ, ಸುಮ್ಮನೆ ಇರು. ನಾನು ನಮ್ಮಪ್ಪ ನಮ್ಮವನ ಮಾತು ಕೇಳಿದ್ರೆ ಈ ಅಂಕಲ್ಗೆ ತಗಲ್ ಹಾಕಿರ್ತಾರೆ, ನಾನು ಮಾತಾಡ್ಬಿಡ್ತೀನಿ. ಆಂಟಿ ರೀ, ಅದು ಅದು ಯಾವ್ದು ಇದೇನು ಸುಮ್ಮಿರು. ಅಯ್ಯ ಏನು ಮಾತಾಡಕತ್ತಾಳ, ಅದೇನು ಮಾತಾಡು. ಇಲ್ಲ ಹೆಣ್ಮಕ್ಳು ನಿನ್ ಥರನೇ ಇರ್ಬೇಕು, ಅದು ಏನಿದ್ದಿದ್ರು ಮಾತಾಡೋ, ನಾವೇನು ಹಂಗತಿ ಇಲ್ಲ. ಅದೇನಂದ್ರೆ ನನಗೆ ಇವು ಅಂಕಲರು ಇಷ್ಟ ಆಗಿಲ್ರಿ. ನಾನು ಅಲ್ಲೇ ಫೋಟೋ ನೋಡೋಣ, ನಾನು ಇವ್ರನ್ನ ಇಷ್ಟಪಟ್ಟಿಲ್ಲ, ನನಗೆ ಇವ್ರನ್ನ ಕಂಡ್ರೆ ಇಷ್ಟ ಇಲ್ರಿ. ನಮ್ಮಪ್ಪ ನಮ್ಮ ಮಮ್ಮಿ ಒತ್ತಾಯ ಮಾಡಿ ಕರ್ಕೊಂಬಂದಾರ್ರಿ, ನನಗಂತೂ ಇಷ್ಟ ಇಲ್ರಿ ಇವರು, ಬಿಲ್ಕುಲ್ ಇಷ್ಟ ಇಲ್ರಿ. ಹೇಳು ಮೊದಲೇ ಕೇಳು, ನನ್ನ ಅಳಿಯಾಗ ಅಂಕಲ್ ಅಂತೀಯ ಯಾಕ? ನನ್ನ ಅಳಿಯ ನಿನಗೆ ಅಂಕಲ್ ತರಕ ಅಂತನ್ನ? ಒಂದು ನಿಮಿಷ ನನ್ನ ಮನೆಯಾಗಿದ್ರೆ ಅಂದ್ರೆ ಮತ್ತು ನಾ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಬಂಗಾರದಂತ ಅಳಿಯ ನನಗೆ, ನನ್ನ ಅಳಿಯಾಗ ಹೆಸರಿಟ್ಟಲ್ಲ, ಒಂದು ನಿಮಿಷ ನನ್ನ ಮನೆಯಾಗ ಇರಂಗಿಲ್ಲ. ನಡ್ರಿ ಲಗು ನಡಿಬೇಕು. ಪಿಸರಿ ಈಕಿ ಮಕ ನೋಡಿದ್ರೆ ತೆಗಿನ ಪಟ್ಟಿ ಮಾಡಿಗೈತಿ, ನನ್ನ ಅಳಿಯಾಗ ಹೆಸರು ಇಡ್ತಾ ಈಕಿ.